ಕೊಡ್ತಾ ಇಲ್ಲ ಬಂಧುಗಳೇ, ನಾವು ಇದನ್ನ ಸಹಿಸಲ್ಲ. ದೇಶದ ಜನತೆ ನಿಮ್ಮನ್ನ ಕ್ಷಮಿಸಲ್ಲ. ಇವತ್ತೇನು ನಿಮ್ಮನ್ನ ಆರಿಸಿ ನಾವು ಕಳಿಸಿದ್ದೀವಿ ಅಧಿಕಾರಕ್ಕೆ, ನೀವು ನಮ್ಮ ರೈತರನ್ನ ತುಳಿತಕ್ಕಂಥ ಕೆಲಸ ಮಾಡ್ತೀರಾ ನೀವು. ರೈತ ಬೆಳೆದ ಬೆಳೆಗೆ ಬೆಂಬಲ ಇಲ್ಲ. ರೈತನಿಗೆ ಇವತ್ತು ಕುಡಿಯಕ್ಕೆ ನೀರಿಲ್ಲ, ಕೆರೆಗಳು ತುಂಬಿಲ್ಲ. ಇವತ್ತು 10,000 ಜನ 3 ವರ್ಷದಲ್ಲಿ ಆತ್ಮಹತ್ಯೆ ಮಾಡ್ತಾರೆ ರೈತರು. ಯಾರು ಕೇಳೋರಿಲ್ಲ ಈ ಸರ್ಕಾರಗಳು. ಬಂಧುಗಳೇ, ಇದೇ ತರ ಆದ್ರೆ ಯಾವ ಸರ್ಕಾರನ ಕೆಡಿತೀವಿ ನಾವು ಅಂತ ತಾಕತ್ತು ನಮ್ಮ ದೇಶದ ರೈತರಿಗಿದೆ. ಹಂಗಾಗಿ ಎಚ್ಚೆತ್ಕೊಂಡು ನೀವು ನಮ್ಮ ರೈತರಿಗೆ ಅವಕಾಶ ಮಾಡಿಕೊಡ್ಬೇಕು. ಹಂಗಾರೆ ಸಂವಿಧಾನದಲ್ಲಿ ರೈತರಿಗೆ ಹಕ್ಕಿಲ್ವಾ? ನಮ್ಮ ಹೋರಾಟಕ್ಕೆ ಬಲ ಇಲ್ವಾ? ಸಂವಿಧಾನದಲ್ಲಿ ನಮ್ಗೆ ಇಲ್ವಾ? ಏನು ಇಲ್ವಾ? ಹಾಗಾದ್ರೆ ರೈತರೇನು ಅಲ್ವಾ? ನಾವಿನ್ನ ಖಂಡಿಸ್ತೇವೆ ಬಂಧುಗಳೇ. ಇವತ್ತು ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ನಮ್ಮನ್ನ ತುಳಿಯಕ್ ಕೊಟ್ಟಿದ್ದೀವಿ. ನಾವು ಸುಮ್ಮನೆ ಇರಲ್ಲ. ಇನ್ನು ದೇಶಾದ್ಯಂತ ಹೋರಾಟ ಮಾಡ್ತೀವಿ, ಹಳ್ಳಿ ಹಳ್ಳಿಗಳಲ್ಲಿ ಸಂಘಟನೆ ಮಾಡ್ತೀವಿ. ಸಂಘಟನೆ ಮಾಡಿ ಯಾವ ಸರ್ಕಾರ ಬೇಕು ಅನ್ನೋ ಕೇಳ್ತೀವಿ. ಎಚ್ಚರಿಕೆಯಿಂದ ನೀವು ಹೆಜ್ಜೆ ಇಡಬೇಕು. ರೈತರು ಇವತ್ತು ಬಹಳ ತುಂಬಾ ಕಷ್ಟದಲ್ಲಿ ನೋವಿನಿಂದ ಬದುಕ್ತಾ ಇದ್ದಾರೆ. ಅವ್ರ ಕಷ್ಟವನ್ನ ಕೇಳಲಿಕ್ಕೆ ಹೊರಟ್ರೆ ನೀವು ರಸ್ತೆಗಳಿಗೆ ಅಡ್ಡಿಪಡಿಸಿ ಬ್ಯಾನರ್ಗಳನ್ನ ಹಾಕಿ ರೈತರ ಹಕ್ಕನ್ನ ಕಿತ್ಕೊಳ್ಳೋಕೆ ಕೊಟ್ಟಿದ್ರೆ ನೀವು, ಇದು ಸಾಧ್ಯ ಇಲ್ಲ ಎಂದುವೆ. ಯಾವತ್ತು ಸಾಧ್ಯವೇ ಇಲ್ಲ. ವಾಯು ಫಿರಂಗಿ ಮಾಡ್ತಾ ಇದ್ರೆ ನೀವು, ಜಲ ಫಿರಂಗಿ ಹಾಕಿ ನಮ್ಮ ರೈತರನ್ನ ಹತ್ತಿಕ್ಕಂತ ಕೆಲಸ ಮಾಡಿದ್ರೆ ರೈತ ಚಳವಳಿ ಆಗಲ್ಲ ಇವತ್ತು. ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ರಾಜ್ಯಾದ್ಯಂತ ಸ್ಟ್ರೈಕ್ ಮಾಡಿ ಚಳವಳಿಯನ್ನು ರೂಪಿಸಿ ಇವತ್ತು ದೇಶಾದ್ಯಂತ ವ್ಯಾಪ್ತಿ
ಪ್ರಭು ಅವರು ಶಾಂತಿ ಚಿತ್ತದಿಂದ ವರ್ತಿಸ್ಬೇಕು.
ಸುಳ್ಳ.
ಆಮೇಲೆ ನಿನ್ನೆ ನಿಮ್ಮನ್ನ ಫೋನ್ ಮಾಡಿದ್ದು, ದುಡ್ಡು ಫೋನ್ ಡೌನ್ಲೋಡ್ ಮಾಡಿಲ್ಲ.
ಮಾಡಿಲ್ಲ. ಮಾಡಿಲ್ಲ.
ಕೇಳಲಿಕ್ಕೆ ಸಂಸತ್ ಪತ್ರಿಕೆ ನಮ್ಮನ್ನ ಕೊಡಬೇಕು.
ಯಾವ್ದೋ ಮಾಹಿತಿ ದುಡ್ಡು ದುಡ್ಡು ದಾಳಿ.
ಇಲ್ಲವಾದ್ರೆ ತೀವ್ರ ಹೋರಾಟವನ್ನು ಮಾಡ್ತೇವೆ. ಹಾಗಾಗಿ ನಿಮ್ಮ
ದಾಳಿ ಅದು ಯಾವ್ದೋ ಹುಡುಗ.
ಸಾರ್ವಜನಿಕ ಬಂಧುಗಳು ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.
ಹೌದಾ?